ಮ್ಯೂಸಿಕ್ ಕಂಪೋಸರ್ ಮತ್ತು ಸಿಂಗರ್ ನಡುವಿನ ಇಕ್ವೇಶನ್ ಯಾವ ರೀತಿ ಇರುತ್ತೆ ನೀವು ನೋಡಿದ ಪ್ರಕಾರ?
ಕೆಲವರು ತುಂಬ ಸ್ಟಿಫ್ ಇರ್ತಾರೆ. ಮನೋಹರ್ ಸರ್ ಅಂತೂ ಈಗಲೂ ಅಚ್ಚು ಪುಟ್ಟಿ ಅಂತಾನೆ ಕರೀತಾರೆ ಅವರು. ಅರ್ಚನಾ ಅವ್ರು ಹಾಡಿದ್ರಲ್ಲ, ಆ ಹಾಡನ್ನ ಹಾಡಿ ಅಂತಾರೆ, ನನಗೆ ಖುಷಿ ಆಗತ್ತಮ್ಮ ಅಂತ ಹೇಳ್ತಾರೆ. ನಗುವ ನಯನ ಮಧುರ ಮೌನ ಮಿಡಿವ ಹೃದಯ ಹಿರೆ ಮಾತೆಗೆ. ಜಿ ವಿ ಅತ್ರಿ ಅವರ ಇಂದಾನೆ ನನಗೆ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಅವರ ಒಡನಾಟ ಸಿಕ್ಕಿದ್ದು. ಯಾರು ಮಾಡ್ತಾರೆ ಅವ್ರ ಹತ್ರ ನಂಬರ್ ತಗೊಂಡು ನನಗೆ ಫೋನ್ ಮಾಡಿ ನನ್ನನ್ನು ಅಪ್ರಿಷಿಯೇಟ್ ಮಾಡಿರೋ. ಪವಡಿಸು ಪರಮಾತ್ಮ ಶ್ರೀ ವೆಂಕಟೇಶ, ಮನವೆಂಬ ಮಲ್ಲಿಗೆಯ ಹೂವ ಹಾಸಿಗೆ ಮೇಲೆ ಪವಡಿಸು ಪರಮಾತ್ಮ ಶ್ರೀ ವೆಂಕಟೇಶ. ಕೆಲವ್ರು ಮಾತ್ರ ಗಂಧರ್ವರು, ಕೆಲವ್ರು ಮಾತ್ರ ಲೆಜೆಂಡ್ಸ್ ಆಗ್ತಾರೆ ಅಂತ ಈ ಕಾರಣಗಳಿಗೆ ಹೇಳೋದು.
ಮ್ಯೂಸಿಕ್ ಕಂಪೋಸರ್ ಮತ್ತು ಸಿಂಗರ್ ನಡುವಿನ ಇಕ್ವೇಶನ್ ಯಾವ ರೀತಿ ಇರುತ್ತೆ ನೀವು ನೋಡಿದ ಪ್ರಕಾರ ಇಬ್ಬರ ನಡುವೆ?
ಆ್ಯಕ್ಚುಲಿ ಅದು ಒಬ್ಬೊಬ್ರು depending on the how the person ಇದು.
Depend on ಹಾಂ ಹ್ಞೂ
ಕೆಲವರು ತುಂಬ ಸ್ಟಿಫ್ ಇರ್ತಾರೆ, ಬಟ್ ನನಗೆ ಇದುವರೆಗೂ ಸಿಕ್ಕಿರೋರು ಎಲ್ಲರೂ ವೆರಿ ಸ್ವೀಟ್.
ಹ್ಞೂ ಹ್ಞೂ ಹ್ಞೂ
ಹಂಸಲೇಖ ಸರಿಂದ ಹಿಡಿದು ಮನೋಹರ್ ಸರ್ ಅವರು, ಮನೋಹರ್ ಸರ್ ಅಂತೂ ಈಗಲೂ ಅಚ್ಚು ಪುಟ್ಟಿ ಅಂತಾನೆ ಕರೀತಾರೆ ಅವರು.
ಹೌದಾ?
ಅಷ್ಟು ಪ್ರೀತಿಯಿಂದ ಕರೀತಾರೆ.
ಹಾಂ ಹ್ಞೂ
ಆಮೇಲೆ ಹಂಸಲೇಖ ಸರ್ ಪ್ರಿಯದರ್ಶಿನಿ ಅಂತಾರೆ ನನಗೆ. ಅಂದರೆ ಎಸ್ಪೆಷಲಿ ನಾನು ಈ ಥರ ಹೇರ್ ಕಟ್ ಇರುವಾಗ ಇಂದಿರಾ ಗಾಂಧಿ ನೋಡ್ದಂಗೆ ಆಗತ್ತೆ ಅಂತ ಮುಂಚೆ ಎಲ್ಲ ನಂಗೆ ಸ್ಕೂಲಲ್ಲಿರುವಾಗ ಹಾಗೆ ಕರಿತಿದ್ರು ಎಲ್ಲರೂ.
ಹ್ಞೂ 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 ಹಾಂ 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 ಹ್ಞೂ
ಹಂಸಲೇಖ ಸರ್ ಪ್ರಿಯದರ್ಶಿನಿ ಅಂತ ಕರೀತಾರೆ ನನಗೆ.
ಹ್ಞೂ ಹ್ಞೂ
ಸೊ ಈ ಥರ ಪ್ರತಿಯೊಬ್ಬರೂ ನನಗೆ ತುಂಬ ಫ್ರೀಡಮ್ ಕೊಟ್ಟಿದ್ದಾರೆ, ಇಂಪ್ರೊವೈಸೇಷನ್ ಮಾಡು ಅಂತ ಬಿಟ್ಬಿಟ್ಟಿದ್ದಾರೆ ಆ್ಯಂಡ್ ತುಂಬ ಪ್ರೀತಿಯಿಂದ ನಡೆಸ್ಕೊಂಡಿದ್ದಾರೆ.
ಹ್ಞೂ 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 ಹ್ಞೂ
So I have been very lucky, ಹೌದು.
blessed ಅಂತ ಅಂತೀರ.
ಆಮೇಲೆ ಇವರು ಜಿ ವಿ ಅತ್ರಿಯವರು, ನೀನು ತುಂಬ ಜಾನಕಿ ಅಮ್ಮಂದು ಹೋಲಿಕೆ ಇದೆ ನಿನ್ನ ಧ್ವನಿಯಲ್ಲಿ ಅಂದ್ಬಿಟ್ಟು ಎಲ್ಲ ಹಳೆ ಹಾಡುಗಳನ್ನೆಲ್ಲ ಮತ್ತೆ ಇನ್ನೊಂದು ವರ್ಷನ್ ಮಾಡಿ, ಅವಾಗ ತುಂಬ ಫೇಮಸ್ ಇತ್ತದು.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ಎಸ್ ಜಾನಕಿ ಅಮ್ಮ ಅವ್ರದ್ದು ಬಹುಶಃ ಒಂದು ಇನ್ನೂರು ಮುನ್ನೂರು ಹಾಡುಗಳು ಹಾಡಿರ್ಬೋದು ನಾನು.
ಹ್ಞೂ ಹ್ಞೂ
ಎಲ್ಲ ಹಾಡು, ಇಂದು ಎನಗೆ ಗೋವಿಂದ, ಜಯಗೌರಿ ಜಗದೀಶ್ವರಿ, ಎಲ್ಲ ಹಾಡು
ಹ್ಞೂ ಹ್ಞೂ ಹ್ಞೂ
ನಾನು ಹಾಡಿ ರೆಕಾರ್ಡ್ ಮಾಡಿದ್ದೀನಿ.
ಹ್ಞೂ ಹ್ಞೂ
ಅದು ಅದು ಜಾನಕಿ ಅಮ್ಮ ಅವರಷ್ಟು ಹಾಡುಗಳು ನನ್ನ ಕೈಲಿ ಹಾಡಿಸಿದ್ದಾರೆ ಅವರು.
That's really great.
So ಇಂಥವರೆಲ್ಲ ಅವ್ರದ್ದೆಲ್ಲ ಆಶೀರ್ವಾದ ನನ್ನ ಬೆನ್ನಿಗೆ ಇದ್ದಿದ್ದಕ್ಕೆ ನಾನು ಇವತ್ತು ನಿಮ್ಮ ಮುಂದೆ ಕೂತಿರೋದು.
ಖಂಡಿತ. ಇವಾಗ ಪ್ಲೇಬ್ಯಾಕ್ ಸಿಂಗಿಂಗ್ ಅಂತ ಬಂದರೆ ನೀವು ರಾಜ್ಯ ಪ್ರಶಸ್ತಿ ಕೂಡ ಬಂತು ಭಾಗೀರಥಿ ಸಿನಿಮಾಗೆ, ಆ ಒಂದು ಸ್ಟೋರಿ ನೆನಪಿಸ್ಕೊಳ್ಳೋದಿದ್ದರೆ, ಆ್ಯಂಡ್ ಫಸ್ಟ್ ಪ್ಲೇಬ್ಯಾಕ್ ಸಿಂಗಿಂಗ್ ಅಂದರೆ ನಾನು ಹೇಳ್ದಂಗೆ ನಮ್ಮ ಜೀವನದಲ್ಲಿ ಪ್ರತಿಯೊಂದು ಮೊದಲು ಅನ್ನೋದೇನಿರುತ್ತೆ ಅದು ತುಂಬ ಸ್ವೀಟ್ ಮೆಮೊರಿ ಆಗಿರುತ್ತೆ. ಮೊದಲ ಹಿನ್ನೆಲೆ ಗಾಯನ ಯಾವ್ದು ಸಾಂಗ್ ಹೇಳಿದ್ರಿ, ಅದ್ರದ್ದು ಒಂದೆರಡು ಲೈನ್?
ಅದೇ ಧ್ವನಿಯಲ್ಲಿ ಹೇಳ್ತೀನಿ.
ಹಾಂ, ಅಯ್ಯೋ that's really, ಅದು ಇನ್ನೂ ಖುಷಿ ಆಗುತ್ತೆ.
ನಾನು ಅದೇ ಸ್ಕೂಲಲ್ಲಿ ಇದ್ದೆ.
ಹ್ಞೂ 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 ಹ್ಞೂ
ಅಮ್ಮ ಬಂದರು ಅಲ್ಲೇ. ಅಮ್ಮ ಬಂದ್ಬಿಟ್ಟು ಟೈಮ್ ಇಲ್ಲ, ಆಡಿಷನ್ ಇದೆ ನಂಜುಂಡೇಗೌಡ್ರದ್ದು, ನಿನ್ನನ್ನು ಚಾಮುಂಡೇಶ್ವರಿ ಸ್ಟುಡಿಯೋಗೆ ಕರ್ಕೊಂಡು ಹೋಗ್ಲಿಕ್ಕೆ ಹೇಳಿದ್ದಾರೆ, ಹಿಂಗೆ ನಡಿ ಅಂದ್ಬಿಟ್ಟು ಏನೋ ಡಬ್ಬಿಲಿ ಹಣ್ಣು ಗಿಣ್ಣು ತಂದಿದ್ರು, ತಿಂದ್ಕೊಂಡು ಹಂಗೆ ಕರ್ಕೊಂಡೋದ್ರು.
ಹ್ಞೂ ಹ್ಮ್. ಹ್ಮ್ ಹ್ಮ್. ಹ್ಮ್.
ಅಲ್ಲಿ ಹೋದರೆ ಹಾರ್ಮೋನಿಯಂ ಇಟ್ಕೊಂಡು ಉಪೇಂದ್ರ ಕುಮಾರ್ ಅವ್ರು ಕೂತ್ಕೊಂಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್.
ಅಬ್ಬಬ್ಬಬ್ಬಾ, ಆ ದೃಶ್ಯ ಇನ್ನೂ ಕಣ್ಮುಂದೆ ಇದೆ ನನಗೆ.
ಹ್ಮ್.
ಹೋದಾಗ ಅಲ್ಲಿ ಇನ್ನೂ ಸುಮ್ ತುಂಬ ಜನ ಮಕ್ಕಳೆಲ್ಲ ಇದ್ದರು.
ಹಾಂ.
ಎಲ್ಲರ ಹತ್ರನೂ ಒಂದೊಂದು ಬೇರೆ ಬೇರೆ ಹಾಡುಗಳನ್ನೆಲ್ಲ ಹಾಡಿಸ್ತಾ ಇದ್ರು, ಸೆಲೆಕ್ಟ್ ಎಲ್ಲ ಮಾಡ್ತಾಯಿದ್ರು.
ಹ್ಮ್.
ನಂಗೆ ಕೂರಿಸ್ಕೊಂಡು ಹಾಡು ಹೇಳ್ಕೊಟ್ರು ಅವ್ರು.
ಹ್ಮ್.
ಅಂದರೆ ನಂದು ಗ್ರಾಸ್ಪಿಂಗ್ ತುಂಬ ಫಾಸ್ಟ್ ನಾನು ಮುಂಚೆಯಿಂದನೂ.
ಹ್ಮ್. Okay okay.
ಆ ನೊಟೇಷನ್ ಬರ್ಕೊಳ್ಳೋದಕ್ಕೆಲ್ಲ ತುಂಬ ಲೇಟರ್ ಸ್ಟೇಜಸ್ಸಲ್ಲಿ ಶುರು ಮಾಡಿದ್ದು.
ಹ್ಮ್.
ಬಟ್ ಒಂದ್ಸಲಿ ಕೇಳಿದ ತಕ್ಷಣ ರಪ್ ಅಂತ ನಾನು ಹಾಡ್ಬಿಡ್ತಾ ಇದ್ದೆ.
ಹ್ಮ್.
ಸೊ ಅವ್ರು ಹಾಡನ್ನು ಹೇಳ್ಕೊಟ್ರು ಕೂಡಲೇ ನಾನು ಹಾಡ್ಬಿಟ್ಟೆ.
ಹ್ಮ್ ಹ್ಮ್.
ಅವರಿಗೆ ಭಾರಿ ಒಂಥರ ಸೋಜಿಗ ಅದು.
ಹ್ಮ್ ಹ್ಮ್.
ಅವರು ಅವ್ರಿಗೆ ನಗು ಶುರು ಆಯಿತು, ಅಯ್ಯೋ ಏನಿದು ಹುಡುಗಿ ಹಾಡ್ಬಿಡ್ತು ಹಿಂಗೆ ಬೇಗ ಅಂತ.
ಹ್ಮ್ ಹ್ಮ್.
ರೆಡಿ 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 ತಕ್ಷಣ ಟೇಕ್ ಮಾಡಿಬಿಡಿ ಇದನ್ನ ಅಂತ ವಾಯ್ಸ್ ರೂಮಿಗೆ ಕಳ್ಸಿದ್ರು.
ಹಾಂ ಹಾಂ.
ಒಂದೇ ಟೇಕು ಓಕೆ ಆಗೋಯ್ತು.
ಫಸ್ಟಿಗೇನೆ.
ಅವರು ತೊಡೆ ಮೇಲೆ ಕೂರಿಸ್ಕೊಂಡು ನನ್ನ ಮುದ್ದು ಮಾಡಿ, ಅಯ್ಯೋ ಮಗು ಎಷ್ಟು ಚೆನ್ನಾಗಿ ಹಾಡ್ತಿಯಲ್ಲಮ್ಮ ನೀನು ಅಂತ ಎಲ್ಲ ಆಶೀರ್ವಾದ ಮಾಡಿ ಕಳಿಸಿದ್ರು.
ಹ್ಮ್.
ಆ ಹಾಡನ್ನು ಇವಾಗ ಹಾಡ್ತೀನಿ.
ಖಂಡಿತ.
ಕದನಕೀಗ ಹದನವೇನು ಮದನ ಸುಂದರ, ಕದನಕೀಗ ಹದನವೇನು ಮದನ ಸುಂದರ, ಮದನ ಪಿತನ ಭಜಿಸುವಂಥ, ಮದನ ಪಿತನ ಭಜಿಸುವಂಥ ವಿಧವ ಪೇಳ್ವೆನ ಆ ಕದನಕೀಗ ಹದನವೇನು ಮದನ ಸುಂದರ, ಮದನ ಸುಂದರ, ಮದನ ಸುಂದರ.
ಓಹ್! ನಿಮ್ಮ ಚೈಲ್ಡ್, thank you ನೀವು ಆ ಟೋನಲ್ಲಿ ಹಾಡಿದ್ದಕ್ಕೆ.
ಹಾಡು ಮುಗಿಸಿ ವಾಯ್ಸ್ ರೂಮಿಂದ ಕನ್ಸೋಲ್ ರೂಮಿಗೆ ಬರ್ತಾ ಇದ್ದೆ.
ಹ್ಮ್.
ಅಲ್ಲಿ ದಾರಿಯಲ್ಲಿ ಬರ್ಗೂರ್ ಸರ್ ಕೂತಿದ್ರು.
ಹ್ಮ್ ಹ್ಮ್.
ಕೇಳ್ಬಿಟ್ಟು ತುಂಬ ಚೆನ್ನಾಗಿ ಹಾಡಿದ್ಯಮ್ಮ, ನಿನಗೆ ಅವಾರ್ಡ್ ಗ್ಯಾರಂಟಿ ಅಂದರು.
ಹ್ಮ್.
ನಾನು ಅವಾಗ ನಾನು ಯಾವತ್ತೂ ಅವಾರ್ಡ್ಗೋಸ್ಕರ ಹಾಡ್ದವಳೆ ಅಲ್ಲ.
ಹ್ಮ್.
ನಾನು ಅವಾಗ ಅದನ್ನು ಅಯ್ಯೋ thank you sir ಅಂದ್ಬಿಟ್ಟು ಹೋದೆ ಅಷ್ಟೇ. ನಾನೇನು ಇದು ಆ ಕಡೆ ಗಮನ ಕೊಟ್ಟಿರಲಿಲ್ಲ.
ಹ್ಮ್ ಹ್ಮ್ ಹ್ಮ್.
ನಿಮ್ಮ ಬಾಯಿ ಹರಕೆ ಸರ್ ಅಂದ್ಬಿಟ್ಟು ಹೊರಟೋದೆ.
ಹ್ಮ್.
ಆಮೇಲೆ ಆ ಸಾಂಗ್ ಓಕೆ ಆಯಿತು, ಅದನ್ನ ಇಟ್ಕೊಂಡ್ರು, ರಿಟೈನ್ ಮಾಡಿಕೊಂಡ್ರು.
ಹ್ಮ್.
ಆಮೇಲೆ ಅದಾಗಿ ಫಿಲಮ್ ರಿಲೀಸ್ ಆಯಿತು. ಅದಾಗಿ ಕೆಲವು ಟೈಮ್ ಆದಮೇಲೆ ಫೋನ್ ಬಂತು ಬೆಳಗ್ಗೆ ಬೆಳಗ್ಗೆ. ಒಂದು ಫಸ್ಟ್ ಒಂದು ಮೆಸೇಜ್ ಬಂತು, congratulations on your state award ಅಂತ ಬಂತು.
ಹ್ಮ್. ಹ್ಮ್ ಹ್ಮ್.
ಆ ಟೈಮಲ್ಲಿ ಇನ್ನೊಬ್ಬರು ಅರ್ಚನಾ ಅಂತ ಸಿಂಗರ್ ಇದ್ದರು, ಆಮೇಲೆ ಅವ್ರು ಸ ಹೆಸರು ಬದಲಾಯಿಸ್ಕೊಂಡಿದ್ದಾರೆ.
ಹ್ಮ್ ಹ್ಮ್.
ನಾನು ಹೇಳಿದೆ ಅವ್ರಿಗೆ ಸೀರಿಯಸ್ ಆಗಿ ನನ್ನ ರಿಪ್ಲೈ ಇದೇ ಇತ್ತು.
ಹ್ಮ್.
ಶಣೈ ಸರ್ ಅಂತಿದ್ದಾರಲ್ಲ ಗೊತ್ತಲ್ಲ, ನಂಗೆ ನಂಗೆ ತುಂಬ ಇಷ್ಟಪಡೋವಂಥ ಒಬ್ಬರು ಜರ್ನಲಿಸ್ಟ್ ಅವರು.
ಹ್ಮ್, ಹೌದು. ಹಾಂ, ಜರ್ನಲ್ಸ್. ಹ್ಮ್.
ಆಮೇಲೆ ಅವರು ಕೂಡ ನಾನಂದರೆ ತುಂಬ ಅಕ್ಕರೆ.
ಹ್ಮ್ ಹ್ಮ್. ನೈಸ್.
ಅವ್ರು ನನಗೆ ಸಿ ಎಮ್ ಆಫೀಸಿಂದನೇ ಅಲ್ಲಿಂದನೇ ಮೆಸೇಜ್ ಮಾಡಿದ್ದಾರೆ ಖುಷಿಪಟ್ಟು.
ಹ್ಮ್ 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 ಹ್ಮ್
ನಾನು ಅವ್ರಿಗೆ ರಿಪ್ಲೈ ಮಾಡಿದೆ, ಸರ್ ಇದು ಅರ್ಚನಾ ಉಡುಪ, ನೀವು ಮೋಸ್ಟ್ಲಿ ಕನ್ಫ್ಯೂಸ್ ಮಾಡ್ಕೊಂಡು ನಂಗೆ ಮೆಸೇಜ್ ಮಾಡಿದ್ದೀರೋ ಏನೋ, ಯಾಕಂದ್ರೆ ನಾನು ಸಿನಿಮಾಗಳಲ್ಲಿ ಹಾಡಿರೋದು ಕಮ್ಮಿ ಕಂಪ್ಯಾರಿಟಿವ್ಲಿ, ನೀವು ಮೋಸ್ಟ್ಲಿ ಇನ್ನೊಂದು ಅರ್ಚನಾಗಿ ಮಾಡೋಕ್ಕೋಗಿ ನಂಗೆ ಮಾಡಿದಿರೋ ಏನೋ ಅಂತ ಏನೋ ಅಂದೆ ನಾನು, ಮೆಸೇಜ್ ಮಾಡಿದೆ.
ಹ್ಮ್ ಹ್ಮ್ ಹೌದು ಹ್ಮ್ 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 <laughs>
ಕೊನೆ ಫೋನ್ ಮಾಡಿದ್ರು, ಅಮ್ಮ ನಿನಗೆ ಅಮ್ಮ ಮಾಡಿರೋದು ನಾನು, ಬೇರೆಯವರಾದರೆ ಮಾಡೋಕ್ಕೆ ಹೋಗ್ತಿರ್ಲಿಲ್ಲ, ನೀನು ಯಾವತ್ತೂ ಅವಾರ್ಡ್ಗಳ ಹಿಂದೆ ಓಡ್ದವಳಲ್ಲ, ಅದಕ್ಕೆ ನಾನು ತುಂಬ ಖುಷಿಪಟ್ಟು ನಿನಗೆ ಬಂದಿದ್ದಕ್ಕೆ ತುಂಬ ಸಂತೋಷಪಟ್ಟು ಫಸ್ಟ್ ನಾನು ಇನ್ನೂ ಇಲ್ಲೇ ಇದ್ದೀನಿ, ಸೇಮ್ ಆಫೀಸಲ್ಲೇ ಇದ್ದೀನಿ, ಈಗ ರಿಲೀಸ್ ಮಾಡ್ತಾ ಇದ್ದಾರೆ, ಫಸ್ಟ್ ನಿನಗೆ ಹೇಳಬೇಕು ಅಂತ ನಾನು ಖುಷಿ ಪಟ್ಕೊಂಡು ನಾನೇ ಮೊದಲು ನಿನಗೆ ಅದನ್ನು ತಲುಪಿಸ್ಬೇಕು ಅಂತ ಖುಷಿಯಾಗಿ ನಾನು ನಿನಗೆ ಮೆಸೇಜ್ ಮಾಡಿದ್ದು ಅಂತಂದರು.
ಹ್ಮ್ ಹ್ಮ್ ಹೌದು. ಹ್ಮ್ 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 ಸೊ ಇವಾಗ ನೀವು ಭಕ್ತಿಗೀತೆ, ಭಾವಗೀತೆ, ಸಿನಿಮಾ ಗೀತೆ, ಸುಗಮ ಸಂಗೀತ, what not ಎಲ್ಲನೂ ಹಾಡ್ತೀರಾ. ಸೊ ನಿಮಗೊಂದು ಪರ್ಸ್ನಲ್ ಫೇವ್ರೆಟ್ ಅಂತಲೂ ಇರುತ್ತೆ. ಈ ಇಷ್ಟೆಲ್ಲ ಈ ಇದರಲ್ಲಿ ನಿಮ್ಮ ಪರ್ಸ್ನಲ್ ಫೇವ್ರೆಟ್ ಜಾನರ್ ಯಾವುದು?
ನನಗೆ ಭಾವಗೀತೆ ಮತ್ತು ಲೈಟ್ ಕ್ಲಾಸಿಕಲ್ ಮತ್ತು ಚಲನಚಿತ್ರ ಸಂಗೀತ.
ಹ್ಮ್ ಹ್ಮ್
ಲೈಟ್ ಕ್ಲಾಸಿಕಲ್ ಅಂದರೆ ಈ ಠುಮ್ರಿ ಇರಬಹುದು, ಭಜನ್ಸ್, ಅಭಂಗ್ಸ್, ಅದೆಲ್ಲ ನಂಗೆ ತುಂಬ ಆತ್ಮತೃಪ್ತಿ ಕೊಡುವಂಥದ್ದು.
ಓಕೆ. ಹ್ಮ್ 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 ಹ್ಮ್
ಭಾವಗೀತೆ ಹಾಡುವಾಗ ಆ ಸಾಹಿತ್ಯ, ಆ ಕಾಂಪೋಸಿಷನ್ಸು, ಅನಂತ ಸ್ವಾಮಿ ಅವರು ಇರ್ಬೋದು, ಅಶ್ವಥ್ ಅವರು, ಇವರೆಲ್ಲ ಮಾಡಿರೋಂಥ ಕಾಂಪೋಸಿಷನ್ಸು, ಆ ಸಾಹಿತ್ಯವನ್ನು ಅನುಭವಿಸ್ಕೊಂಡು ಹಾಡೋದು, ಅದು ಕೊಡೋ ಸಂತೋಷನೇ ಬೇರೆ.
ಹ್ಮ್ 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 ಎಸ್. ಹ್ಮ್
ಆಮೇಲೆ ನಾನು ಚಿಕ್ಕ ವಯಸ್ಸಿಂದ ಹೆಚ್ಚು ಭಾವಗೀತೆಗಳೇ ಹಾಡ್ಕೊಂಡ್ಬಂದಿರೋದ್ರಿಂದ ಅದ್ರ ಮೇಲೆ ಒಲವು ಜಾಸ್ತಿನೇ.
ಹ್ಮ್ ಹ್ಮ್
ಆಮೇಲೆ ಇನ್ನೊಂದು ಫಿಲಮ್ ಸಾಂಗ್ಸ್, ಅದು ಹಿಂದಿ ಆಗಿರ್ಬೋದು, ಕನ್ನಡ ಆಗಿರ್ಬೋದು, ತಮಿಳು ಆಗಿರ್ಬೋದು, ತೆಲುಗು ಆಗಿರ್ಬೋದು, ಮಲಯಾಳಂ ಆಗಿರ್ಬೋದು, ಎಂಥೆಂಥ ಅದ್ಭುತವಾದ ಹಾಡುಗಳು ಅವೆಲ್ಲ ನಾನು ಯಾವಾಗಲೂ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಬೇಕಿದ್ರೆ ಹಾಡ್ತಿರ್ತೀನಿ, ಟ್ವೆಂಟಿ ಫೋರ್ ಬಾರ್ ಸೆವೆನ್ ಕೇಳ್ತಾ ಇರ್ತೀನಿ ಬೇಜಾರಿಲ್ಲದೆ.
ಹ್ಮ್ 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 ಹ್ಮ್
ಅಂಥ ಅದ್ಭುತವಾದ ಹಾಡು, ಅಂಥ ಅದ್ಭುತವಾದ ಸಿಂಗರ್ಸು, ಜಾನಕಿ ಅಮ್ಮ ಇರ್ಬೋದು, ಎಸ್ ಪಿ ಬಿ ಇರ್ಬೋದು.
ಹ್ಮ್
ಆಮೇಲೆ ಗಜಲ್ ನನಗೆ ತುಂಬ ಇಷ್ಟ ಅಂದರೆ ಗಜಲ್.
ಹ್ಮ್ ಹ್ಮ್ ಹೌದಾ?
ಭಾವಗೀತೆ ಬಂದಿರೋದು ಗಜಲ್ ಅದೇ ಶೈಲಿನೇ.
ಹಾಂ.
ಈಗ ಇದು ನೋಡಿ, ನಿಮ್ಗೊಂದು ಎಕ್ಸಾಂಪಲ್ ಕೊಡ್ತೀನಿ. ಫಿರ್ ವಹಿ ಶಾಮ್ ವಹಿ ಗಮ್ ವಹಿ ತನ್ಹಾಯಿ ಹೈ. ಇದು ಹಿಂದಿ, ಹಳೇ ಹಿಂದಿ ಚಲನಚಿತ್ರಗೀತೆ ಇದು.
ಹ್ಮ್
I think black and white ಕಾಲದ್ದು ಅಂತ ಕಾಣುತ್ತೆ.
ಹ್ಮ್
ಇದು ಗಜಲ್ ಶೈಲಿಯಲ್ಲಿ ಕಂಪೋಸ್ ಮಾಡಿರುವಂಥದ್ದು.
ಹ್ಮ್ ಹ್ಮ್
ಇದರ ಕನ್ನಡದ ಅವತರಣಿಕೆ ಒಂದಿದೆ.
ಮತ್ತೆ
ಕರೆಕ್ಟ್, ಸೂಪರ್.
<laughs> ನೀವು ಹೇಳ್ದಾಗ್ಲೇ ನನ್ನ ತಲೆಯಲ್ಲಿ ಅದು ಓಡ್ತಾ ಇತ್ತು.
ಹೌದು.
ಹಾಂ.
ಸೊ ಅದರಿಂದ ಇನ್ಸ್ಪೈರ್ ಆಗೇ ಭಾವಗೀತೆ ಗಜಲಿಂದ ಇನ್ಸ್ಪೈರ್ ಆಗೇ ಹುಟ್ಟಿರೋದು.
ಹ್ಮ್ ಹ್ಮ್
ಆಮೇಲೆ ಈ ಥರ ಸುಮಾರಿದ್ದಾವೆ. ಯಾವುದು ಗುಲಾಮ್ ಅಲಿ ಅವ್ರದ್ದೊಂದು ಹಾಡಿದೆ, ಅದನ್ನ ಚಲನಚಿತ್ರಕ್ಕೆ ಅಳವಡಿಸ್ಕೊಂಡಿರೋದಿದೆ. ಗೆಳತಿ ಬಾರದು ಇಂಥ ಸಮಯ, ಅನುರಾಗ ಬೇಕೆಂದಿದೆ ಹೃದಯ, ಅದಿದೆಯಲ್ಲ, ಅದು ಅದ್ರದ್ದು ಗಜಲ್ ಯಾವುದು ಅಂತ ಹೇಳ್ತೀನಿ ರೀ.
ಹ್ಮ್ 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 ಹ್ಮ್
ದಿಲ್ ಮೇ ಏಕ್ ಲಹರ್ ಸಿ ಉಠಿ ಹೈ ಅಭಿ, ಕೋಯಿ ತಾಜಾ ಹವಾ ಚಲಿ ಹೈ ಅಭಿ, ದಿಲ್ ಮೇ ಏಕ್ ಲಹರ್ ಸಿ ಉಠಿ ಹೈ ಅಭಿ. ಸೊ ಈ ಥರ ಇದಕ್ಕಿನ್ನು ಅಂದರೆ ಚರಣ ಎಲ್ಲ ಬೇರೆ ರೀತಿ ಇದೆ, ಪಲ್ಲವಿ ಮಾತ್ರ ಅದರಿಂದ ಇನ್ಸ್ಪೈರ್ ಆಗಿ ಮಾಡಿರೋವಂಥದ್ದು.
ಸೂಪರ್. ಹ್ಮ್ ಹ್ಮ್ ಹ್ಮ್
ಈ ಥರ ತುಂಬ ಹಾಡುಗಳಿದ್ದಾವೆ ಗಜಲಿಂದ ಇನ್ಸ್ಪೈರ್ ಆಗಿರೋವಂಥದ್ದು.
ಹಾಡುಗಳಿಗೆ ನಮ್ಮನ್ನ ಸ್ಪಂದಿಸೋ ಶಕ್ತಿ ಇರುತ್ತೆ, ನಮ್ಮನ್ನ ಮುದಗೊಳಿಸೋ ಶಕ್ತಿ ಇರುತ್ತೆ.
ಕರೆಕ್ಟ್,
ಮ್ಯೂಸಿಕ್ ಅದು ಅದು ಕನೆಕ್ಷನೇ ಬೇರೆ ಇರುತ್ತೆ. ನಮ್ಮ ದುಃಖಕ್ಕೂ ಅದು ಸ್ಪಂದಿಸುತ್ತೆ, ನಮ್ಮ ಮೂಡ್ ನಿಜ ಎಲ್ಲ ಎಮೋಷನ್ಸ್ಗೂ ಒಂದೊಂದು ಸಾಂಗ್ ಇರುತ್ತೆ.
ಹೌದು, ಎಲ್ಲ ಎಮೋಷನ್ಗೂ ಇದೆ ಅದು.
ಮೂಡ್ ಎನ್ಹ್ಯಾನ್ಸ್ ಮಾಡೋದಕ್ಕೆ ತುಂಬ ದುಃಖ ಆದಾಗ ನಾನು ಯಾವುದೋ ಒಂದು ಸಾಂಗ್ ಕೇಳೋಕ್ಕೆ ಇಷ್ಟಪಡ್ತೀನಿ, ಸಂತೋಷ ಆದಾಗ ಒಂದು ಸಾಂಗ್ ಕೇಳೋಕ್ಕೆ ಇಷ್ಟಪಡ್ತೀನಿ.
ಹೌದು.
ನೀವು ಸಿಂಗರ್ ಆಗಿರೋದಕ್ಕೆ ಕಾರಣ ಮತ್ತೆ ಇದು <laughs> ನಾನು ನನ್ ಸ್ವಲ್ಪ ಸ್ವಾರ್ಥ ಇದೆ ನಿಮ್ಮಿಂದ, ಆಗಾಗ ಸಿಂಗಿಂಗ್ ಸಿಂಗಿಂಗ್ ಹೇಳ್ಕೊಳ್ತಾ ಇರ್ತಾರೆ, ಕೇಳಕ್ ನಮಗೂ ಮುದ ಅಂತ ಅನ್ಸುತ್ತೆ ಅಂತ.
ಓ, ಏನಿಗೆ ರ್ಯಾಪಿಡ್ ಫೈರಾ? ಓ ಎಸ್, ಓಕೆ.
ಸೊ ನಿಮಗೆ ಅರ್ಚನಾ ಮೇಡಮ್ಗೆ ಖುಷಿ ಆದಾಗ ಯಾವ ಹಾಡನ್ನು ಹೇಳಕ್ಕೆ ಇಷ್ಟಪಡ್ತೀರಾ?
ನಗುವ ನಯನ ಮಧುರ ಮೌನ ಮಿಡಿವ ಹೃದಯ ಹಿರೆ ಮಾತೆಗೆ ಅದಿದೆ.
ಹ್ಮ್
ನಗು ಎಂದಿದೆ ಮಂಜಿನ ಬಿಂದು, ಈ ಥರ ಸುಮಾರು ಹಾಡುಗಳಿದಾವೆ ಖುಷಿಯಾದಾಗ ಹಾಡುವಂಥದ್ದು.
ಹ್ಮ್ ಹಾಂ, ದುಃಖ ಆದಾಗ, ಅದು ಮನಸ್ಸಿಗೆ ಏನಾದರೂ ನೋವಾದಾಗ, ಬೇಜಾರಾದಾಗ.
ನೂರೊಂದು ನೆನಪು ಎದೆಯಾಳದಿಂದ ಹಾಡಾಗಿ ಬಂತು ಆನಂದದಿಂದ, ಸಿಂಧೂರ ಬಿಂದು ನಗಲಮ್ಮ ಎಂದು ಎಂದೆಂದು ಇರಲಮ್ಮ ಈ ದಿವ್ಯ ಬಂಧ. ಇದೊಂದಿದೆ.
ಹ್ಮ್
ಆಕಾಶ ದೀಪವು ನೀನು, ನಿನ್ನ ಕಂಡಾಗ ಸಂತೋಷವೇನು, ಆ ನೋಟದಲ್ಲಿ ಹಿತವೇನು, ಮರೆಯಾದಾಗ ನೋವೇನು, ಆಕಾಶ ದೀಪವು ನೀನು, ನಿನ್ನ ಕಂಡಾಗ ಸಂತೋಷವೇನು, ನಿನ್ನ ಕಂಡಾಗ ಸಂತೋಷವೇನು.
Wow wow, so nice. ಇದು ಈ ಒಂದು ಸೆಗ್ಮೆಂಟ್ ನಂಗೆ ತುಂಬ ಇಷ್ಟ ಆಯಿತು ನಿಮ್ಮ ಸಾಂಗ್ ಕೇಳಿ. ನೀವು ಮ್ಯೂಸಿಕ್ ಲೆಜೆಂಡ್ ಜೊತೆಗೆ ತುಂಬ ಜನರ ಜೊತೆಗೆ ಸ್ಟೇಜ್ ಶೇರ್ ಮಾಡ್ಕೊಂಡಿದ್ದೀರಾ. ಎಸ್ ಪಿ ಬಿ ಸರ್ ಅಂತ ನೀವು ನನ್ನ ಹತ್ರ ಮಾತಾಡ್ತಾನೆ ಇದ್ರು, ಅವ್ರು ದೊಡ್ಡಪ್ಪ ಇದ್ದಂಗೆ ಅಂತೇಳಿ. ಜಯಸುಧಾ ಸರ್ ಜೊತೆಗೆ, ಜಗಜೀತ್ ಸಿಂಗ್ ಸರ್ ಜೊತೆಗೆ, ಇವರೆಲ್ಲರ ಜೊತೆಗೂ ನಮಗೆ S P B sir song ನನ್ನ ಒನ್ ಆಫ್ my favourite ಅವರು.
ಹಾ, ಹೌದು.
ಅವರನ್ನು ನೋಡೋದು ಕಣ್ ತುಂಬಿಸ್ಕೊಳ್ಳೋದೇ ದೊಡ್ಡ ವಿಚಾರ ನಮ್ಗೆ. ಅದನ್ನು ನಿಜ, ಅವರು ತೆಲುಗುದವರಾದ್ರೂ ಕನ್ನಡದ ಪುತ್ರನೇ ಅವರು.
ಅವರ ಅಜಾತ ಶತ್ರು, ಅವ್ರು ಯಾರಿಗ ಇಷ್ಟ ಇಲ್ಲ ಹೇಳಿ? ಹೌದು.
ಅಂತ ಮಹಾನ್ ಸಂಗೀತ ಬ್ರಹ್ಮ ಅಂತ ಹೇಳ್ತೀವಿ ನಾವು ಅವ್ರನ್ನ.
ಆಮೇಲೆ ಅವ್ರು ಯಾವಾಗಲೂ ನಾನು ಮುಂದಿನ ಒಂದು ಮುಂದೆ ಒಂದು ಜನ್ಮ ಅಂತಿದ್ರೆ ನಾನು ಕರ್ನಾಟಕದಲ್ಲಿ ಹುಟ್ಟಬೇಕು, ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಆಗಿ ಹುಟ್ಟಬೇಕು ಅಂತ ಅವರು.
ಹೌದು, ಪ್ರತಿಯೊಂದು ಇಂಟರ್ವ್ಯೂನಲ್ಲೂ
ಈಗ ತುಂಬ ಜನ ಸಿಂಗರ್ಸ್ ಇರ್ತಾರೆ, ನೀವು ಬೇರೆ ಊರಿಗೆ ಹೋದ್ರೆ ಅಲ್ಲಿಯವ್ರನ್ನ ಊರ್ನವ್ರನ್ನ ಹೊಗಳ್ತಾರೆ. ಬಟ್ ಅವ್ರು ಹಂಗಲ್ಲ, ಬೇರೆ ಕಡೆ ಇದ್ದಾಗ್ಲೂ ಕರ್ನಾಟಕನ ಹೊಗಳೇನೆ ಮಾತಾಡ್ತಾರೆ. ನಂಗೆ ಇಲ್ಲಿ ಸಿಕ್ಕಷ್ಟು ಪ್ರೀತಿ ಎಲ್ಲೂ ಸಿಕ್ಕಿಲ್ಲ
ಅದು ಮಾತ್ರ ಹೌದು. ಅವರು ತೆಲುಗು ಇಂಟರ್ವ್ಯೂಸ್ ತುಂಬಾ ಹೇಳಿದ್ದಾರೆ.
ಇನ್ನೊಬ್ರು ಸೋನು ನಿಗಮ್ ಈ ಮಾತನ್ನ
ಹೌದು, ಕರೆಕ್ಟ್, ಹೌದು ಹೌದು, ನಿಜ. ನೀವು ಅಂತ ದೊಡ್ಡ ದೊಡ್ಡ ಮಹಾನ್ ಇವ್ರ ಹತ್ರ ಕಲಾವಿದ್ರ ಜೊತೆಗೆ ಸ್ಟೇಜ್ ಶೇರ್ ಮಾಡ್ಕೊಂಡಿದ್ದೀರಾ, ಅವ್ರ ಜೊತೆಗೆ ಒಡನಾಟ, ಆ ಒಂದು ಗೋಲ್ಡನ್ ಮೂಮೆಂಟ್ ಬಗ್ಗೆ, ಅದು ಗೋಲ್ಡನ್ ಮೂಮೆಂಟ್ ಅಲ್ಲ, ಅದು ಸುವರ್ಣ ಅವಕಾಶ ಅಂತಾನೆ ಅನ್ಬೋದು. ನಿಮ್ಗೆ ಅಷ್ಟೊಂದು ಅವಕಾಶ ಸಿಕ್ಕಿದೆ ಅವ್ರ ಜೊತೆಗೆ ಪ್ರತಿಯೊಂದು ಹಂತದಲ್ಲೂ. ಮ್ಯೂಸಿಕ್ಕು ಮೀರಿದ ಸಂಬಂಧ, ನಂಗೆ ಅದು ಖುಷಿಯಾಗಿದೆ ನಿಮ್ಮಿಬ್ಬರ ನಡುವೆ ತಂದೆ ಮಗಳ ಸಂಬಂಧ, ಆ ಬಾಂಧವ್ಯದ ಬಗ್ಗೆ ಹೇಳೋದಿದ್ರೆ, ಮತ್ತು ದೊಡ್ಡ ದೊಡ್ಡ ಮೇರು ಕಲಾವಿದರ ಜೊತೆಗೆ ಸ್ಟೇಜ್ ಹಂಚ್ಕೊಂಡಿರೋದ್ರ ಬಗ್ಗೆ ಹೇಳುತ್ತೆ.
ಯೇಸುದಾಸ್ ಸರ್ ಜೊತೆ ಹಾಡುವಾಗ ಯಾವಾಗಲೂ ಭಯ ಇರೋದು.
ಹೌದಾ?
ಎಲ್ಲಿ ಅಂದ್ರೆ ಅವರ ಒಂದು ಪ್ರೆಸೆನ್ಸ್ ಹಂಗೆ.
ಹ್ಮ್ ಹ್ಮ್
ಯಾವುದೋ ಒಬ್ರು ಋಷಿ ಮುನಿ ಇದಾರೇನೋ, ತಪ್ಪು ಹಾಡಿದ್ರೆ ಶಾಪ ಕೊಟ್ಬಿಡ್ತಾರೇನೋ ಅನ್ನೋ ಹಾಗೆ ಒಂಥರ ಭಯ ಆಗೋದು ಅವ್ರ ಪಕ್ಕ ನಿಂತ್ಕೊಂಡು ಹಾಡುವಾಗ. ಆಮೇಲೆ ಅವ್ರು ಮೋಸ್ಟ್ ಆಫ್ the times ಮಾತು ಕಮ್ಮಿ, ಸೀರಿಯಸ್ ಆಗಿ ಒಂಥರ ಧ್ಯಾನ ಮುದ್ರೆಲ್ಲ ಆ ಥರ ಇರೋರಲ್ವಾ. ಸೊ ಅವ್ರ ಪಕ್ಕ ನಿಂತ್ಕೊಂಡು ಹಾಡುವಾಗ ಯಾವಾಗಲೂ ಹಾರ್ಟ್ ಬಾಯಿಗೆ ಬಂದ್ಬಿಟ್ಟಿರೋದು, ಅಷ್ಟು ಭಯ ಆಗೋದು. ಬಟ್ ಬಾಲು ಸರ್ ಜೊತೆ ನಿಂತ್ಕೊಂಡು ಹಾಡುವಾಗ ಪ್ಯೂರ್ ಎಂಜಾಯ್ಮೆಂಟ್ ಅದು. ಅಂದರೆ ಅವರು ಎಲ್ಲರನ್ನೂ ಅಷ್ಟು ಕಂಫರ್ಟಬಲ್ ಫೀಲ್ ಮಾಡಿಸ್ಬಿಡೋರು. ಏನೋ ಒಂದು ಜೋಕ್ ಹೇಳೋದು, ನಿಮ್ಮ ಕಾಲು ಎಳೆಯೋದು, ಏನೋ ಕೀಟ್ಲೆ ಮಾಡೋದು. ಆಮೇಲೆ ಫಸ್ಟ್ ಬಂದಾಗ್ಲೇನೆ ಅವರು ಅವ್ರು ಸಪ್ರೇಟಾಗಿ ಒಂದ್ ಕಡೆ, ನಾವೆಲ್ಲ ಒಂದ್ ಆ ಥರ ಇಲ್ಲ, ಎಲ್ಲರೂ ಒಂದು ಅವ್ರ ಜೊತೆನೇ ಇರ್ತಾ ಇದ್ರು. ಎಲ್ಲ ಒಂದೇ ಸೇಮ್ ಗ್ರೀನ್ ರೂಮಲ್ಲಿ ಕುತ್ಕೊಂಡು ಅವ್ರ ಜೊತೆ ಕಾನ್ವರ್ಸೇಷನ್ ಮಾಡೋರು, ತಮಾಷೆ ಮಾಡೋರು. ಸೊ ಹೀಗಾಗಿ ಪ್ರತಿಯೊಬ್ಬರಿಗೂ ಒಂಥರ ಅವ್ರ ಪ್ರೋಗ್ರಾಮ್ಗೆ ಹೋಗೋದು ಖುಷಿ, ಏನೋ ಖುಷಿ, ಭಯ ಅಂತ ಯಾರಿಗೂ ಇರ್ತಾ ಇರ್ಲಿಲ್ಲ. ಆ ಎಂಜಾಯ್ಮೆಂಟ್ ಇರೋದು. ನಗುವನ ಹಾಡಿದ್ರೆ ನಾನು ಅವ್ರ ಜೊತೆ ಹಾಡಿದ್ರೆ ಅವ್ರು ತುಂಬಾ ಇಷ್ಟ ಆಗೋದು. ಏನೋ ಒಂದು ಸಂಗತಿ ಚೆನ್ನಾಗಿ ಮಾಡ್ಬಿಟ್ರೆ ಖುಷಿ ಪಟ್ಟು ಮೈಕಲ್ಲಿ ತಲೆ ಮೇಲೆ ಹೊಡೆಯೋರು. ಆಮೇಲೆ ಯಾವುದು ಇವ ಯಾವ ಸೀಮೆ ಗಂಡು ಕಾಣಮ್ಮೋ, ಇವನಿಗೆ ನನ್ನ ಸೀರೆ ಮ್ಯಾಲೆ ಯಾಕೆ ಕಣ್ಣಮ್ಮೋ ಅಂದಾಗ ಸೀರೆ ಸೆರಗ್ ತುದಿ ಏನೋ ಇಟ್ಕೊಂಡು ಹಿಂಗೆ ಕೀಟ್ಲೆ ಮಾಡೋದು. ಆಮೇಲೆ ನೀನು ಎಲ್ಲಮ್ಮ ಹುಟ್ಟಿದ್ದು ಅಂದ್ರೆ ನಾನು ಸ ಸಾಗರದಲ್ಲಿ ಹುಟ್ಟಿದ್ದು ಅಂದ್ರೆ ಸಾಗರದಲ್ಲಿ ಜನಿಸಿದವಳು ಲಕ್ಷ್ಮೀನಾ ನೀನು ಅಂತ ತಮಾಷೆ ಮಾಡೋದು. ಹೀಗೆ ಏನೋ ಕೀಟ್ಲೆಗಳು ಮಾಡೋರು. ಒಟ್ನಲ್ಲಿ ಅವ್ರ ಪಕ್ಕ ನಿಂತ್ಕೊಂಡು ಹಾಡ್ತಾ ಇದ್ರೆ ನೀವು ಯಾವ್ದೋ ಒಬ್ರು ಸ್ನೇಹಿತರ ಪಕ್ಕ ಸ್ನೇಹಿತರ ಜೊತೆ ನಿಂತ್ಕೊಂಡು ಹಾಡ್ತಿದ್ರೆ ಅನ್ನೋ ಫೀಲಿಂಗ್ ಬರೋದು. ಒಬ್ಬ ಅವ್ರ ಲೆಜೆಂಡು ಅನ್ನುವಂಥ ಒಂದು ಭಯ ಏನು ಇರ್ತಾ ಇರ್ಲಿಲ್ಲ. ನಂಗೆ ತುಂಬ ಪ್ರತಿ ಕಾರ್ಯಕ್ರಮದಲ್ಲೂ ನಾನು ಬಿಕ್ಕಿ ಬಿಕ್ಕಿ ಹತ್ತಿರೋದು ಅವ್ರು ಹಾಡುವಾಗ ಹಾಡು. ಆಮೇಲೆ ಅವ್ರಿಗೆ ನಾನು ಡೆಡಿಕೇಟ್ ಮಾಡಬೇಕು ಅಂದರೆ, ಪವಡಿಸು ಪರಮಾತ್ಮ ಶ್ರೀ ವೆಂಕಟೇಶ, ಮನವೆಂಬ ಮಲ್ಲಿಗೆಯ ಹೂವ ಹಾಸಿಗೆ ಮೇಲೆ ಪವಡಿಸು ಪರಮಾತ್ಮ ಶ್ರೀ ವೆಂಕಟೇಶ.
ಸಪ್ತಗಿರಿವಾಸ.
Goose bumps.
ಯಾ ಈ ಹಾಡನ್ನ ಅವ್ರು ಪ್ರತಿ ಸ್ಟೇಜಲ್ಲೂ ಅದೆಷ್ಟು ಭಾವೋದ್ವೇಗಕ್ಕೊಳಗಾಗಿ ಹಾಡ್ತಾರೆ ಅಂತಂದರೆ ಅದು ಎವ್ರಿ ಹಾರ್ಟ್ ಅದು ಮುಟ್ಟತ್ತೆ, ಪ್ರತಿಯೊಂದು ಹೃದಯಕ್ಕೂ ಅದು ಮುಟ್ಟತ್ತೆ.
ನಿಜ ನಿಜ ನಿಜ.
ಅಲ್ಲಿ ಎಲ್ಲರೂ ಅಳ್ತಾ ಕೂತಿರ್ತಾರೆ, ಮ್ಯೂಸಿಷಿಯನ್ಸು, ಕೋರಸ್ ಸಿಂಗರ್ಸು, ನಾವು ಲೀಡ್ ಸಿಂಗರ್ಸು ಎಲ್ಲ ಅಳ್ತಾ ಇರ್ತೀವಿ, ಆಡಿಯನ್ಸ್ ಎಲ್ಲ ಅಳ್ತಾ ಇರ್ತೀವಿ.
ಹ್ಮ್ ಹ್ಮ್ ಅಲ್ಲ, ಶ್ರೀನಿವಾಸನೇ ಧರೆಗೆ ಬಂದರೂ ಆಶ್ಚರ್ಯ ಇಲ್ಲ ಹಾಡು ಕೇಳಿ.
ಆ ಥರ ಹಾಡ್ತಾರೆ ಅವರು. ಯವ್ವ.